ಪ್ರೆಶರ್ ಮಾಡಕ್ಕಾಗಿಲ್ಲ ಆ ನಲವತ್ತು ಸೈನಿಕರ ಸಾವಿಗೆ ಕಾರಣ ಯಾರು ಅನ್ನೋ ಇನ್ವೆಸ್ಟಿಗೇಷನ್ ಅಲ್ಲೇ ಮುಚ್ಚಾಕಿದ್ದಾರೆ ರಾಜಕಾರಣ ಬಿಟ್ಟರೆ ಬಗ್ಗೆ ಏನು ಗೊತ್ತಿಲ್ಲ ನಿಮಗೆ ಈ ದೇಶದ ಅಭಿವೃದ್ಧಿ ಗೊತ್ತಿಲ್ಲ ನೋಡಿದ್ದೀವಿ ಮೇಲೂ ಇನ್ನೂ ಡೌಟ್ ಅಂತ ಹೇಳಿದ್ರೆ ಇದೇನು ನಾವು ಪಾಕಿಸ್ತಾನದಲ್ಲಿ ಚುನಾವಣೆ ಪಾಕಿಸ್ತಾನ ಭಾರತದಲ್ಲಿ ನಡೆದಿರೋ ಚುನಾವಣೆಗೆ ನಿಮ್ಮೆಲ್ಲಾ ವಿಚಾರ ನೀವು ಅದು ಬಹಳ ಸ್ಪಷ್ಟತೆ ಇಲ್ಲಿ ಸರ್ಕಾರದ ನೋಟ್ ಮಾಡಲಿ ನ್ಯಾಯಿಗೆ ಸಿಕ್ಕುವಂತ ಅವಕಾಶ ಒಗ್ಗಟ್ಟೆ ಮತ್ತು ರಾಜ್ಯ ಪ್ರೇಮ ಚರ್ಚೆ ಸೈನಿಕರು ಸತ್ರು ಇವತ್ತು ಯಾರಿಗಾದ್ರು ಒಬ್ಬರಿಗೆ ಇವರು ಅರೆಸ್ಟ್ ಮಾಡಿದಾರ ನಲ್ವತ್ತು ಸೈನಿಕರು ಇಲ್ಲಿ ಬರೀ ಭಾರತ ಹಾರಿಸ್ತಾ ಇಲ್ಲಿ ಬರೀ ಗಾಳಿ ಪಟ ಹಾರಿಸ್ತಾ ಇದ್ದೀರಿ ಅಲ್ಲಿ ನಲವತ್ತು ಸೈನಿಕರು ಸತ್ತಿದ್ದು ಸುಳ್ಳು ಅದರಲ್ಲಿ ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕಾಗಿಲ್ಲ ಆ ಸೈನಿಕರ ಸಾವಿಗೆ ಕಾರಣ ಯಾರು ಇನ್ವೆಸ್ಟಿಗೇಷನ್ ಸಾವಿಗೆ ಒಬ್ಬ ಕಾರಣಕರ್ತರನ್ನ ಹುಡ್ಕಾಗಿಲ್ಲ ಯಾರು ಕಾರಣ ನಲವತ್ತು ಸೈನಿಕರಿಗೆ ಇವತ್ತು ಇಲ್ಲಿ ಬರೀ ಡಾಕ್ಟರ್ ವಿಡಿಯೋಗಳು ಅವು ಇವುಗಳನ್ನ ಇಟ್ಕೊಂಡು ಮಾತಾಡ್ತಾರೆ ಇನ್ನು ಐದು ವರ್ಷ ಆಗಿದೆ ಐದು ವರ್ಷ ಆದ್ರೂ

ಆಯ್ತು ಎಲ್ಲರಿಗೂ ಕೊಡ್ತೇನೆ ಮಾತಾಡಲಿಕ್ಕೆ ಎಲ್ಲರಿಗೂ ಬೆಳಿಗ್ಗೆ ತನಕ ಇವತ್ತು ನಾಳೆ ಬೆಳಿಗ್ಗೆ ತನಕ ಆದ್ರೆ ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಕೊಡ್ತೇನೆ ನಾಳೆ ಬೆಳಿಗ್ಗೆ ಆದ್ರೆ ನಿಮ್ಮನ್ನು ಬಿಡೋದಿಲ್ಲ ಇವತ್ತು ಇಡೀ ರಾತ್ರಿ ಬಿಡುದಿಲ್ಲ ಕೂತ್ಕೊಳ್ಳಿ ಎಲ್ಲರಿಗೂ ಕೊಡ್ತೇನೆ ಯಾರಿಗೆಲ್ಲ ಮಾತಾಡಬೇಕು ಎಷ್ಟು ಬೇಕು ಮಾತನಾಡಿದ ಸುನಿಲ್ ಅವರೇ ಈ ಒಂದು ಗಂಭೀರ ವಿಚಾರ ನಾವೆಲ್ಲ ಒಗ್ಗಟ್ಟಿನಿಂದ ಚರ್ಚೆ ಆಗ್ಬೇಕು ಸತ್ಯಾಂಶ ತಿಳಿಬೇಕಂದ್ರೆ ಎಲ್ಲರಿಗೂ ಕೂಡ ಒಂದು ದೊಡ್ಡ ನಿಮಿಷ ಒಂದು ನಿಮಿಷ ನಿಮಗೆ ಏನು ಬೇಕಾದ್ರೆ ಬಳಸ್ಬೋದಾ ಅವ್ರಿಗೇನು ಅದು ಏನು ನಾನು ಅದು ನೋಡ್ತೇನೆ ಇಲ್ಲಿ ಪರ್ ಇಲ್ಲಿ ವಿಚಾರ ಏನಿದೆ ಅಂತೇಳಿದರೆ ನಿಮ್ಗೆ ಯಾರಿಗೆಲ್ಲ ಮಾತಾಡ್ಲಿಕ್ಕೆ ಬೇಕು ದಯವಿಟ್ಟು ಪಟ್ಟಿ ಕೊಡಿ ನಾಳೆ ಬೆಳಿಗ್ಗೆ ತನಕ ನಿಮ್ಮನ್ನು ಮಾತಾಡಿಸದೆ ನಾನು ಕಳಿಸೋದಿಲ್ಲ ಊರಿಗೆ ಕಳಿಸೋದಿಲ್ಲ ಒಂದು ಇಲ್ಲಿ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ ಈ ಒಂದು ಗಂಭೀರತೆಯ ಒಂದು ವಿಚಾರವನ್ನು ತಾವು ಪ್ರಸ್ತಾವ ಮಾಡುವಾಗ ನಮಗೆ ಅಷ್ಟೇ ಆ ನೈಜವಾದ ಅದು ಆಗಿದ್ದಲ್ಲಿ ತನಿಖೆ ಸೂಕ್ತ ತನಿಖೆ ನಡೆಸಿ ಆಗಿದ್ದಲ್ಲಿ ನೈಜವಾದ ಆರೋಪಿ ಪತ್ತೆ ಕಠಿಣ ಅದು ನಮ್ಮ ಆಯ್ತು ಅದು ತನಿಕೆ ನೋಡಿ ಇವ್ರೆ ನಾನು ಹೇಳ್ದೆ ಕೇಳಿ ನಿಮ್ಮ ಕೊಠಡಿಯಲ್ಲಿ ಟಿವಿ ಇಲ್ಲ ನಾನು ಅಧ್ಯಕ್ಷ ನಾನು ನಾನು ಒಂದು ನಿಮಿಷ ಆಯ್ತು ಅಲ್ಲ ಯಾರು ಯಾರು ನೋಡಿ ಅದನ್ನು ಪತ್ತೆ ಹಿಡಿ ಒಂದ್ ಸೆಕೆಂಡ್ ಸುನಿಲ್ ಅದಕ್ಕೆ ಕಠಿಣವಾದ ಕಠಿಣವಾದ ಕಮತೆколಬೇಕು ಹೇಳಿ ಇಲ್ಲಿ ಚರ್ಚೆ ಆಗುವಂತದ್ದು ತಾವು ಪದೇ ಪದೇ ನಮ್ಗೆ ಅಡ್ವೈಸ್ ಮಾಡ್ತಾ ಇದ್ದೀರಾ ನಮ್ದೇನೋ ಇಲ್ಲ ತಾವು ಆ ಸ್ಥಾನದಲ್ಲಿ ಕೂತ್ಕೊಂಡು ಆಗಿದ್ದಾರೆ ಅನ್ನೋ ಪ್ರಶ್ನೆ ಬರ್ಬಾರ್ದು ಚರ್ಚೆ ಆಗ್ತಾ ಇರೋದು ಅದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇರೋದು ಹೌದಪ್ಪ ಚರ್ಚೆ ಇರೋದು ಒಂದು ನಿಮಿಷ ನಾನು ಹೇಳಿದೆ ಒಂದೇ ನಿಮಿಷ ಈ ಘಟನೆ ನಡೆದಾಗ ಈ ಘಟನೆ ನಡೆದಾಗ ಒಳ್ಳೆಯರು ಕೆಟ್ಟದ ಅಲ್ಲಿ ಕೆಟ್ಟವರು ಎಲ್ಲಿದ್ರು ಅಲ್ಲಿ ಒಳ್ಳೆಯರು ಇರ್ತಾರೆ ಈ ಘಟನೆ ಅವರು ಪಾಕಿಸ್ತಾನ ಬಗ್ಗೆ ಘೋಷಣೆ ಕೂಗಿದಾಗ ಅಲ್ಲಿ ರಾಜಾಜಿನಗರದ ಒಬ್ಬ ಕಾರ್ಯಕರ್ತ ಇರ್ತಾನೆ ಅವನು ಕಾಂಗ್ರೆಸ್ ಅವನೇ ಅವನು ಕಾಂಗ್ರೆಸ್ ಅವನೇ ರಾಜಾಜಿ ನಗರದ ಕಾರ್ಯಕರ್ತ ಅವನು ನಾನು ನೋಡಿದೆ ಆ ಫೋಟೋದಲ್ಲಿ ರಾಜಾಜಿನಗರದ ಕಾರ್ಯಕರ್ತ ಅವನು ಅವನು ಪಾಕಿಸ್ತಾನ ಜಿಂದಾಬಾದ್ ದಕ್ಷ ಅವನು ಬಾಯಿ ಮುಚ್ತಾನೆ ತಾವು ಈಗ ಅಷ್ಟೆಲ್ಲ ಆದ್ಮೇಲೆ ಅವನು ಯಾಕೆ ಮುಚ್ಚಾನೆ ಅವರು ಯಾರ ಅವನ ಹೆಸರು ನಜೀರ್ ಹ ನಾಸೀರ್ ಹುಸೇನ್ ಆದ್ರೆ ಅವ್ರು ಯಾಕೆ ಮುಚ್ಚಾರ್ ಬಾಯಿ ತಾವು ಆ ಸ್ಥಾನದಲ್ಲಿ ಕೂತ್ಕೊಂಡು ಹೇಳಿದ್ರೆ ಚರ್ಚೆ ಇದೆ ಚರ್ಚೆ ಎಲ್ಲಾ ಮಾಧ್ಯಮದಲ್ಲೂ ಬಂದಿದೆ ಎಲ್ಲಾ ಮಾಧ್ಯಮದಲ್ಲೂ ಬಂದಿದೆ ಎಲ್ಲಾ ದೇಶದ ಮಾಧ್ಯಮದಲ್ಲೂ ಬರ್ತಾ ಇದೆ ಟ್ವೀಟ್ ಮಾಡಿದ್ದಾರೆ ಜನ ರಿಯಾಕ್ಟ್ ಮಾಡಿದ್ದಾರೆ ನಾವು ರಿಯಾಕ್ಟ್ ಮಾಡಿದಿರಿ ಇಷ್ಟಾದ್ಮೇಲೂ ಇನ್ನೂ ಡೌಟ್ ಅಂತ ಹೇಳಿದ್ರೆ ಇದೇನೆ ನಾವು ಪಾಕಿಸ್ತಾನದಲ್ಲಿ ಚುನಾವಣೆ ನಡೆದೆ ಪಾಕಿಸ್ತಾನ ಭಾರತದಲ್ಲಿ ನಡೆದಿರೋ ಚುನಾವಣೆ ಕರ್ನಾಟಕದಲ್ಲಿ ಅಂತ ಚುನಾವಣೆ ಮಾತಾಡ್ಲಿಲ್ಲ ಇಲ್ಲಿ ಹೋಗಿರಂತದ್ದು ಈಗ ಈಗ ಕೂದ್ಗಲಿ ಈಗ ನಾನು ಎಲ್ಲ ದಿಷ್ಟಿ ಸುನಿಲ್ ಅವರೇ ಸುನೀಲ್ ನಾನು ಇಷ್ಟ ಹೇಳ್ತಿದ್ದೇನೆ ಇದು ರಾಜ್ಯ ಮತ್ತು ದೇಶದ ಇಂಟ್ರೆಸ್ಟ್ ಅಲ್ಲಿ ಆಗುವಂತ ಚರ್ಚೆ ಸುನೀಲ್ ಇದು ಚರ್ಚೆ ಆಗಲಿ ಈ ಸಂದರ್ಭದಲ್ಲಿ ನಮ್ಗೆ ನಿಜವಾಗಿಯೂ ದೇಶ ಪ್ರೇಮದ ರಾಜ್ಯ ಪ್ರೇಮ ಇದ್ರೆ ನಾವು ಇದಕ್ಕೆ ಬಗ್ಗೆ ಸೂಕ್ತವಾಗಿ ಚರ್ಚೆ ಮಾಡ್ತೇವೆ ಹೊರತು ನಾವು ಅನಗತ್ಯ ಕೆಲವು ರಾಜ್ಯಕ್ಕೆ ತರಲಿಕ್ಕೆ ನಾವು ಹೋಗುದು ಬೇರೆ ಬೇರೆ ವಿಚಾರ ಮಾತಾಡಲಿಕ್ಕೆ ಇರಬಹುದು ನಾನು ಇಲ್ಲ ಬೇರೆ ಸಂದರ್ಭದಲ್ಲಿ ಮಾತಾಡಿ ಅದು ನಾನು ಹೇಳಿದೃಷ್ಟಿ ಅಂತ ಹೇಳಿದರೆ ಅದಕ್ಕೆ ನಾವು ಫೋಕಸ್ ಮಾಡಿಕೊಂಡು ಇವತ್ತು ಈ ರೀತಿಯ ಆ ವಿಚಾರ ಅದೇ ಬಗ್ಗೆ ಫೋಕಸ್ ಮಾಡಿಕೊಂಡು ಹೋಗೋ ವಿಚಾರ ಆಗಲಿ ಹೇಳಿದರೆ ಏನಾದರೂ ಒಂದು ಉದ್ದೇಶ ಇಲ್ಲಿ ಮಾತಾಡೋದು ಅಲ್ಲಿ ಆಟೋಮ್ಯಾಟಿಕ್ ಅದಕ್ಕೆ ರಿಯಾಕ್ಷನ್ ಬರ್ತದೆ ಅಲ್ಲಿಂದ ಬರುವಾಗ ಇಲ್ಲಿ ನಿಜ ಏನು ನಮ್ದು ಫೋಕಸ್ ಇದೆ ಅದು ಬಿಟ್ಟು ಹೋಗುವಂತ ವಿಚಾರ ಇವತ್ತು ಆಗ್ತದೆ ಅದಕ್ಕೆ ನಾವು ಯಾರು ಕೂಡ ಅವಕಾಶ ಮಾಡಿ ಕೊಡೋದೇ ಇಲ್ಲ ನಿಮ್ಮೆಲ್ಲಾ ವಿಚಾರ ನೀವು ಅದು ಬಹಳ ಸ್ಪಷ್ಟತೆ ಕೂಡ ನೋಟ್ ನೋಟವಾಗಲಿ ನ್ಯಾಯ ಸಿಕ್ಕೂ ಒಗ್ಗಟ್ಟೆ ರಾಜ್ಯ ಪ್ರೇಮ ಹೇಳಿಕೆ ಚರ್ಚೆಯ ಚೌಕಟ್ಟನ್ನ ಬಿಟ್ಟು ಎಲ್ಲೂ ಕೂಡ ಚೌಕಟ್ಟನ್ನ ಬಿಟ್ಟು ಸರ್ಕಾರ ಸರ್ಕಾರದ ಧೋರಣೆಗಳ ಕಾರಣಕ್ಕೆ ಇದನ್ನ ಹೇಳ್ತಾ ಇದ್ದು ಬಿಟ್ರೆ ಬೇರೆ ಏನೂ ಇಲ್ಲ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷ ಸುನಿಲ್ ಕುಮಾರ್ ಹೆಸರು ತಮ್ಮ ಚೌಕಟ್ಟನ್ನ ಬಿಟ್ಟು ಎಲ್ಲಿ ತನಕ

ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ